ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಬರುವ ಭಾನುವಾರ 15ನೇ ತಾರೀಕು ದತ್ತ ಜಯಂತಿ. ಎಲ್ಲರೂ ಭಕ್ತಿಯಿಂದ ದತ್ತಾತ್ರೇಯನನ್ನು ಪ್ರಾರ್ಥಿಸಿ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಈಗ ಗುರುಚರಿತ್ರೆಯ 13ನೇ ಅಧ್ಯಾಯ. ಕಳೆದ ವಾರ 12ನೇ ಅಧ್ಯಾಯ ಮುಗಿದಿದೆ. ಇವತ್ತು 13ನೇ ಅಧ್ಯಾಯ, ದಕ್ಷಿಣಕ್ಕೆ ಹಿಂತಿರುಗಿದ ಶ್ರೀ ಗುರುಗಳ ಮಹಿಮೆ. ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳವರ ಪೀಠ ಪರಂಪರೆಯನ್ನು ಆಸಕ್ತಿಯಿಂದ ಕೇಳಿದ ನಾಮಧಾರಕನು ಸಂತಸದಿಂದ ಸಿದ್ಧಯೋಗೀಶ್ವರರನ್ನು ಕುರಿತು, ಸ್ವಾಮಿ, ನೀವು ಬೋಧಿಸಿದ ಧರ್ಮಾರ್ಥವನ್ನು ತಿಳಿದು ಕೃತಾರ್ಥನಾದೆ. ಶ್ರೀ ಗುರುವಿನಲ್ಲಿ ನನ್ನ ಭಕ್ತಿಯೂ ಹೆಚ್ಚಿದೆ. ಗುರುಗಳವರ ಮಹಿಮೆಯ ಕಥೆಯನ್ನು ಕೇಳಲು ಮನಸ್ಸು ಹಾತೊರೆಯುತ್ತಿದೆ. ದಯವಿಟ್ಟು ಹೇಳಿರಿ ಎಂದು ಪ್ರಾರ್ಥಿಸಿದನು. ನಾಮಧಾರಕನ ಉತ್ಸಾಹ ಆಸಕ್ತಿಯನ್ನು ಗಮನಿಸಿದ ಸಿದ್ಧಯೋಗೇಶ್ವರರು ಅವನ ಮಾತಿಗೆ ತಲೆದೂಗಿ ಶ್ರೀ ಗುರುಗಳ ಮಹಿಮೆಗಳನ್ನು ನಾಮಧಾರಕನಿಗೆ ತಿಳಿಸಿದರು. ಶ್ರೀ ಗುರುಗಳ ಆಪ್ತ ಶಿಷ್ಯವೃಂದ. ಪ್ರಯಾಗದಲ್ಲಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಶಿಷ್ಯ ಮಾಧವ ಸರಸ್ವತಿ ಸ್ವಾಮಿಗೆ ಸನ್ಯಾಸ ದೀಕ್ಷೆ ನೀಡಿದ ಅನಂತರ ಹಲವು ದಿನಗಳು ಅಲ್ಲೇ ತಂಗಿದ್ದರ ಫಲವಾಗಿ ಅವರ ಶಿಷ್ಯವೃಂದವು ಬೆಳೆಯಿತು. ಬಾಲ ಸರಸ್ವತಿ, ಕೃಷ್ಣ ಸರಸ್ವತಿ, ಉಪೇಂದ್ರ ಮಾಧವ ಸರಸ್ವತಿ, ಸದಾನಂದ ಸರಸ್ವತಿ, ಜ್ಞಾನಜ್ಯೋತಿ ಸರಸ್ವತಿ ಹಾಗೂ ಸಿದ್ಧ ಯೋಗೇಶ್ವರರು ಎನಿಸಿಕೊಂಡ ನಾನೂ ಸೇರಿದಂತೆ ಸಪ್ತ ಶಿಷ್ಯರು ಗುರುಗಳ ಪರಮಾನುಗ್ರಹಕ್ಕೆ ಪಾತ್ರರಾಗಿದ್ದವರು. ಇವರು ಶ್ರೀ ಗುರುಗಳ ಪರಮ ಆಪ್ತ ಶಿಷ್ಯರೂ ಹೌದು. ಪ್ರಯಾಗದಲ್ಲಿ ಹಲವು ದಿನ ಕಳೆದ ಬಳಿಕ ಶ್ರೀ ಗುರುಗಳು ಈ 7 ಜನ ಶಿಷ್ಯರ ಜೊತೆಗೆ ದಕ್ಷಿಣಾಪಾದಕ್ಕೆ ಹಿಂತಿರುಗಿದರು. ಮಾರ್ಗದಲ್ಲಿ ಎಲ್ಲ ಕ್ಷೇತ್ರಗಳನ್ನು ಸಂದರ್ಶಿಸಿ ಭಕ್ತರನ್ನು ಅನುಗ್ರಹಿಸುತ್ತಾ ತಮ್ಮ ಪೂರ್ವಾಶ್ರಮದ ಗ್ರಾಮವಾದ ಕರಂಜಾ ನಗರಕ್ಕೆ ಬಂದು ತಲುಪಿದರು. ಕುಟುಂಬಕ್ಕೆ ದರ್ಶನ ಹಾಗೂ ಸಹೋದರರಿಗೆ ಉಪದೇಶ. ಶ್ರೀ ಗುರುಗಳವರು ತಾಯಿಗೆ ಇತ್ತ ವಚನದಂತೆ ಕರಂಜಾ ಗ್ರಾಮಕ್ಕೆ ಬಂದ ನಂತರ ತಾಯಿ ತಂದೆಯರಿಗೆ ಹಾಗೂ ತಮ್ಮ ಪೂರ್ವಾಶ್ರಮದ ಸಹೋದರರಿಗೆ ದರ್ಶನವನ್ನು ಇತ್ತರು. ತಾಯಿಗೆ ಶ್ರೀ ಗುರುಗಳ ಪೂರ್ವಜನ್ಮದ ಸ್ಮರಣೆಯಾಯಿತು. ಹಿಂದೆ Sripada ಶ್ರೀವಲ್ಲಭ ಸ್ವಾಮಿಗಳು ಆಕೆಯನ್ನು ಉದ್ಧರಿಸಿದ್ದು ಹಾಗೂ ಅವರೇ ಮತ್ತೆ ತನ್ನ ಉದರದಲ್ಲಿ ನರಹರಿ ಸ್ವಾಮಿಗಳಾಗಿ ಜನ್ಮ ತಾಳಿದ್ದನ್ನು ಸ್ಮರಿಸಿದಳು. ಸ್ವಾಮಿಗಳಲ್ಲಿ ಆಕೆಗೆ ಭಕ್ತಿ ಮೂಡಿತು. ಗುರುಗಳು ಆಕೆಯನ್ನು ಕುರಿತು, ಅಮ್ಮ, ನಾವು ಸನ್ಯಾಸ ದೀಕ್ಷೆ ವಹಿಸಿದ್ದರ ಕಾರಣವಾಗಿ ನಿಮ್ಮ ಮನೆತನದ 42 ಪೀಳಿಗೆಯವರು ಉದ್ಧಾರವಾದರು. ನಿಮ್ಮ ಮುಂದಿನ ಪೀಳಿಗೆಯವರು ಶತಾಯುಗಳಾಗಿ ಕೀರ್ತಿವಂತರಾಗುವರು, ಚಿಂತಿಸುವ ಅಗತ್ಯವಿಲ್ಲ ಎಂದು ಆಶೀರ್ವಚನ ನೀಡಿದರು. ಶ್ರೀ ಗುರುಗಳ ಪೂರ್ವಾಶ್ರಮದ ಸಹೋದರಿ ರತ್ನಾಬಾಯಿಗೆ ಶ್ರೀ ಗುರುಗಳವರ ಮುಂದೆ ತನ್ನ ಕಷ್ಟ ಹೇಳಿಕೊಳ್ಳುವ ಬಯಕೆಯಾಯಿತು. ಆಕೆ ಗುರುಗಳಿಗೆ ವಂದಿಸಿ, ಸ್ವಾಮಿ, ಸಂಸಾರ ಮಾಯೆಯಿಂದ ನಾನು ಬಳಲಿ ಬೆಂದಿರುವೆ, ತಪಸ್ಸಿಗೆ ಹೋಗುವ ಮನಸ್ಸಾಗಿದೆ, ದಯಮಾಡಿ ಅಪ್ಪಣೆಯನ್ನು ನೀಡಿರಿ ಎಂದು ಪ್ರಾರ್ಥಿಸಿದಳು. ಆಗ ಶ್ರೀ ಗುರುಗಳು ಆಕೆಯನ್ನು ಕುರಿತು, ರತ್ನಾಬಾಯಿ, ಪೂರ್ವಜನ್ಮದಲ್ಲಿ ಮಾಡಿದ ಪಾಪಕರ್ಮವೂ ಈಗ ನಿನ್ನ ಬೆನ್ನಟ್ಟಿದೆ.
ಹಿಂದೆ ನೀನು ಗೋಮಾತೆಯನ್ನು ಕಾಲಿನಿಂದ ಒದ್ದುದರ ಫಲವಾಗಿ ಈ ಜನ್ಮದಲ್ಲಿ ನಿನ್ನ ಇಳೀ ವಯಸ್ಸಿನಲ್ಲಿ ತೊನ್ನು ರೋಗ ಮೈತುಂಬ ಕಾಣಿಸುವುದೇ ಅಲ್ಲದೆ ಹಿಂದಿನ ಜನ್ಮದಲ್ಲಿ ನೆರೆಮನೆಯ ದಂಪತಿಗಳಲ್ಲಿ ಕಲಹವನ್ನೂ ಉಂಟು ಮಾಡಿದ್ದರ ಫಲವಾಗಿ ಈ ಜನ್ಮದಲ್ಲಿ ನೀನು ಗಂಡನಿಂದ ಅಗಲಬೇಕಾಗುವುದು. ಈ ತೊಂದರೆಗಳನ್ನು ನೀನು ಅನುಭವಿಸದೆ ವಿಧಿಯಿಲ್ಲ. ನಿನ್ನ ದೇಹ ನಾಶವಾದ ಮೇಲೆ ನನ್ನ ದರ್ಶನ ನಿನಗೆ ಸಿಗುವುದು. ಆದ್ದರಿಂದ ನಿನ್ನ ಪಾಪಗಳು ಸುಟ್ಟು ಹೋಗುವುದು. ದಕ್ಷಿಣ ದೇಶದಲ್ಲಿ ಭೀಮಾ ಅಮರಜ ನದಿ ಸಂಗಮ ಹತ್ತಿರ ಗಾಣಗಾಪುರವೆಂಬ ಪ್ರಸಿದ್ಧ ಕ್ಷೇತ್ರವೊಂದಿದೆ. ನಿನಗೆ ದುರವಸ್ಥೆ ಒದಗಿದ ಕೂಡಲೇ ನೀನು ಅಲ್ಲಿಗೆ ಹೋಗು ಎಂದು ಹೇಳಿ ಗುರುಗಳು ತ್ರಯಂಬಕ ಕ್ಷೇತ್ರದತ್ತ ಹೊರಟರು. ತ್ರಯಂಬಕ ಕ್ಷೇತ್ರವು ಗೌತಮಪುತ್ರಿಯಾದ ಗೋದಾವರಿಯ ಉಗಮಸ್ಥಾನ. ಗೋದಾವರಿ ಮಹಿಮೆ ಪ್ರಸಿದ್ಧವಾದದ್ದು. ಇದು 13ನೇ ಅಧ್ಯಾಯದ ಅರ್ಧ ಭಾಗ. ಉಳಿದ ಅರ್ಧ ಭಾಗ ಮುಂದಿನ ವಾರ. ಸರ್ವೇ ಜನ ಸುಖಿನೋ ಭವಂತು.